ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿರಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಂತ ಹೇಳ್ತಾ, ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿರಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಶಿಕ್ಷಕ ಆಕಾಂಕ್ಷಿಗಳು ಒಂದು ಗುಡ್ ನ್ಯೂಸ್ ಏನಪ್ಪ ಅಂದ್ರೆ, ಮುಂಬರುವ ದಿನಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಏಪ್ರಿಲ್ ಒಳಗಡೆ ತುಂಬಿಕೊಳ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಶಿಕ್ಷಣ ಸಚಿವರಿನ್ ಶಿಕ್ಷಣ ಸಚಿವರ ಆಪ್ತ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ಏಪ್ರಿಲ್ ಒಳಗಡೆ ನಾವು ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತಕ್ಕಂಥ ವಿಚಾರ. ಆಮೇಲೆ ಅಧಿವೇಶನದಲ್ಲಿ ಮಧು ಬಂಗಾರಪ್ಪನವ್ರದ್ದು ಬಂದಿರತಕ್ಕಂಥ ಮಾತೇನಪ್ಪ ಅಂದ್ರೆ, ಅತಿಥಿ ಶಿಕ್ಷಕರ ಗೌರವಧನವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತಕ್ಕಂಥದ್ದು. ಸೊ ಇದು ಎರಡನ್ನು ಹೋಲಿಕೆ ಮಾಡಿ ನೋಡಿದಾಗ ನನ್ನ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದ್ರೆ, ಪ್ರತಿದಿನ ಏನು ಓದ್ತಾ ಇದ್ದೀರಲ್ಲ, ಏನು ಪರಿಶ್ರಮ ಪಡಾಗದಿರಲ್ಲ, ಅದನ್ನು ದಯವಿಟ್ಟು ಬಿಡೋದಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏಪ್ರಿಲ್ ತಿಂಗಳೊಳಗಡೆ ಶಿಕ್ಷಕರ ನೇಮಕಾತಿ ಆಗಲಿಲ್ಲ ಅಂದರೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶಿಕ್ಷಕರ ನೇಮಕಾತಿ ಆಗೇ ಆಗ್ತದೆ. ಇದನ್ನು ಎಲ್ಲರೂ ದಯವಿಟ್ಟು ಗಮನವಿಟ್ಟು ಕೇಳಬೇಕು ನೀವು. ಆಮೇಲೆ ಸರ್, ಟಿ ಇ ಟಿ ಯಾವಾಗ ಆಗ್ಬೋದು? T E T hundred percent April ಒಳಗಡೆ ಆಗ್ಬೋದು. ಏಪ್ರಿಲ್ ಒಳಗಡೆ ನೇಮಕಾತಿ ಮಾಡ್ಕೊಳ್ತೇನೆ ಅಂತ ಹೇಳಿದಾರೆ ಅಂದ್ರೆ ಏಪ್ರಿಲ್ ಒಳಗಡೆ ಟಿ ಇ ಟಿ ಮಾಡೇ ಮಾಡ್ತಾರೆ. ತದನಂತರದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಆದ್ರೆ ಎಷ್ಟು ಮಾಡ್ಕೊಳ್ತಾರೋ ಅಂತಕ್ಕಂಥ ಮಾಹಿತಿ ಇಲ್ಲಿವರೆಗೂ ಇಲ್ಲ. ಆದ್ರೆ ಮಧು ಬಂಗಾರಪ್ಪನವರು ಶಿಕ್ಷಕರ ಗೌರವಧನವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತಕ್ಕಂಥ ವಿಷಯವನ್ನು ಮುಂದಿಟ್ಕೊಂಡಾಗ ಶಿಕ್ಷಕರ ಕೊರತೆ ಎಷ್ಟದಲ್ಲ, ಅಲ್ಲಿ ಎಷ್ಟು ಎಲ್ಲ ಶಿಕ್ಷಕರ ನೇಮಕಾತಿ ಮಾಡ್ಕೊಳಕ್ಕೆ ಆಗೋದಿಲ್ಲ ಅನ್ನೋದೊಂದು ಸ್ಪಷ್ಟ ವಿಚಾರ. ಸೊ ಅದಕ್ಕಾಗಿ ಇಲ್ಲ ಸರ್, ನಮ್ಮದು ನಲ್ವತ್ತು ವರ್ಷ ನಮ್ಮದು ಡೇಟ್ ಬಾರ್ ಆಗ್ಯದ, ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮದು ಹೆಚ್ಚಿಗೆ ವಯಸ್ಸಾಗ್ಯದ, ಸೊ ನಮಗಿನ ಅತಿಥಿ ಶಿಕ್ಷಕರು ಬಿಟ್ಟರೆ ಬೇರೆ ಏನಿಲ್ಲ ಅಂತಕ್ಕಂಥವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದ್ರೆ, ಅತಿಥಿ ಶಿಕ್ಷಕರ ಗೌರವಧನವನ್ನು ಹೆಚ್ಚಿಗೆ ಮಾಡ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನ ಇರ್ತಾರೆ, ಸರ್ ಇನ್ನು ನಮ್ಗೆ ಓದೋಕ್ಕಾಗಂಗಿಲ್ಲ ಸರ್, ಮಕ್ಕಳು ಮರಿ ಜ ಕುಟುಂಬ ಜಂಜಾಟದಾಗ ನಮ್ಗೆ ಓದೋಕ್ಕಾಗ್ತಾ ಇಲ್ಲ, ಸೊ ನಮ್ಗೆ ಟಿ ಇ ಟಿನೂ ಆಗ್ತಾ ಇಲ್ಲ, ಸಿ ಇ ಟಿನೂ ಆಗ್ತಾ ಇಲ್ಲ, ನಾವು ಗೆಸ್ಟ್ ಟೀಚರ್ ಆಗಿ ಮುಂದುವರಿಬೇಕು ಅಂತಕ್ಕಂಥ ಮನಸ್ಥಿತಿ ಉಳ್ಳವರು ಇನ್ನೂ ಎಷ್ಟು ಜನ ಅದಾರ. ಸೊ ಅಂಥವ್ರಿಗೂ ಕೂಡ ಮತ್ತೊಂದು ಏನು ಹೇಳೋದಪ್ಪ ಅಂದ್ರೆ, ನಿಮ್ಮ ಒಂದು ಸ್ಥಳೀಯ ಶಾಲೆಗಳಲ್ಲಿ ನೀವು ಕೆಲಸ ಮಾಡಾಕತ್ತಿದ್ರೆ ನಿಮ್ಮ ಉಪಜೀವನ ಅದರಿಂದ ನಡೀತಾ ನಡೆಯಾಕತ್ತಿತ್ತಪ್ಪ ಅಂದ್ರೆ ನಿಮಗೂ ಒಂದು ಒಳ್ಳೆಯ ವಿಚ ವಿಚಾರ ಏನಪ್ಪ ಅಂದ್ರೆ, ಅತಿಥಿ ಶಿಕ್ಷಕರ ಗೌರವಧನ ಹೆಚ್ಚಾಗ್ತದೆ. ಅದ್ರ ಜೊತೆಗೆ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಆಮೇಲೆ ಮನೇಲಿ ಕೂತ್ಕೊಂಡು ರೂಮ್ ಮಾಡ್ಕೊಂಡ ಓದ್ತಾ ಇರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಣ ಶಿಕ್ಷಕ ಆಕಾಂಕ್ಷಿಗಳಿಗೆ ಹೇಳೋದೇನಪ್ಪ ಅಂದ್ರೆ, ಓದೋದನ್ನು ಮಾತ್ರ ನಿಲ್ಲಿಸೋದಕ್ಕೆ ಹೋಗ್ಬೇಡ್ರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಪ್ಪ ಅಂದ್ರೆ ಸರ್ಕಾರದಿಂದ ಶಿಕ್ಷಕರ ನೇಮಕಾತಿ ಆಗೇ ಆಗ್ತದ. ಅದಕ್ಕೆ ಸಂಪೂರ್ಣವಾಗಿ ಅಧ್ಯಯನವನ್ನು ಪ್ರಾರಂಭ ಮಾಡಿರಿ ಅನ್ನೋ ವಿಷಯವನ್ನು ನಾನು ನಿಮ್ಗೆ ಹೇಳೋದಕ್ಕಾಗಿ ಬಂದಿದ್ದೆ. ಸೊ ಎಲ್ಲರಲ್ಲೂ ಒಂದು ಪ್ರಶ್ನೆ ಏನು ಕಾಣಾಗದಪ್ಪ ಅಂದ್ರೆ, ಸರ್ ಮೂವತ್ತು ಸಾವಿರ ತುಂಬ್ಕೊಳ್ತಾರ, ಮೂವತ್ತೈದು ಸಾವಿರ ತುಂಬ್ಕೊಳ್ತಾರ? ಇಲ್ಲ, ಅಷ್ಟೆಲ್ಲ ತುಂಬ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದ್ರೆ ಅತಿಥಿ ಶಿಕ್ಷಕರ ಗೌರವಧನವನ್ನು ಹೆಚ್ಚಿಗೆ ಮಾಡಿದಾರೆ ಅನ್ನೋದ್ರ ಮೇಲೆ ನೀವು ತಿಳ್ಕೊಳ್ಬೇಕು ಎಷ್ಟು ಶಿಕ್ಷಕರ ನೇಮಕಾತಿ ಆಗ್ಬೋದು ಅಂತಕ್ಕಂಥದ್ದು. ಇನ್ನೂ ಎಷ್ಟು ಜನ ವಿಚಾರ ಮಾಡ್ತಿರ್ತಾರೆ, ಸರ್ ಈ ಅತಿಥಿ ಶಿಕ್ಷಕರ ಗೌರವಧನವನ್ನು ಎಷ್ಟು ಹೆಚ್ಚು ಮಾಡ್ಬೋದು? ನನ್ನ ಪ್ರಕಾರ ಅತಿಥಿ ಶಿಕ್ಷಕರ ಗೌರವಧನವನ್ನು ನಿಮಗೆ ನಾನು ಹೇಳಿದ್ನಿ, ಈಗ ಹತ್ತು ಸಾವಿರ ಇರೋದ್ರಿಂದ ಹನ್ನೆರಡು ಹನ್ನೆರಡೂವರೆ ಸಾವಿರ ಆಗ್ಬೋದು. ಆಮೇಲೆ ಹೈಸ್ಕೂಲ್ದವ್ರದ್ದು ಒಂದು ಹದಿನಾಲ್ಕು ಸಾವಿರವರೆಗೂ ಬರ್ಬೋದು, ಕಾಲೇಜ್ದವ್ರದ್ದು ಒಂದು ಹದಿನೈದು ಸಾವಿರ ಮೇಲ್ಪಟ್ಟಾಗ್ಬೋದು. ಅಂದರೆ ಓವರಾಲ್ ಆಗಿ ನಾವು ಏನು ಹೇಳ್ಕೊಳ್ಬೇಕಪ್ಪ ಅಂದ್ರೆ ಹದಿನೈದು ಸಾವಿರ ರೂಪಾಯಿಗಳನ್ನು ನಾವು ಪ್ರತಿ ತಿಂಗಳ ಅತಿಥಿ ಶಿಕ್ಷಕರಾಗಿ ಪಡೆಯಬಹುದು ಅಂತಕ್ಕಂಥ ವಿಷಯವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇವೆರಡೂ ವಿಚಾರವನ್ನು ಒಂದು ಶಿಕ್ಷಣ ಮಂತ್ರಿಯ ಆಪ್ತ ಮೂಲಗಳಿಂದ ಆಗಿರ್ಬೋದು, ಅದರ ಜೊತೆಗೆ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರ ವಿಚಾರದಿಂದ ಆಗಿರ್ಬೋದು, ಬಂದಿರತಕ್ಕಂಥ ಎರಡೂ ಮಾತುಗಳನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ನನ್ನೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಹೇಳೋದು ಇಷ್ಟ ಒಂದಲ್ಲ, ನಿರಂತರವಾಗಿ ಅಧ್ಯಯನ ಮಾಡಿರಿ, ಅದೆಷ್ಟೇ ಕರೀಲಿ ಛಲವನ್ನು ಬಿಡದ, ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದ ಅಧ್ಯಯನ ಮಾಡ್ತಾ ಇರ್ರಿ ಅನ್ನೋ ಮಾತನ್ನು ನಿಮಗೆ ಹೇಳೋದಕ್ಕೆ ಬಂದಿದ್ನಿ. ಸೊ ಈ ವಿಡಿಯೋನ ಆದಷ್ಟು ನನ್ನ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಏನು ಮಾಡ್ರಪ್ಪ ಅಂದ್ರೆ ಈ ವಿಡಿಯೋನ ಶೇರ್ ಮಾಡಿರ್ತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.